ಒಂದು ಬಡ ಕುಟುಂಬ. ತಾಯಿಯಾದ ರಮಾ ದಿನವಿಡೀ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ತನ್ನ ಮಗನಾದ ಅರ್ಜುನನನ್ನು ಶಿಕ್ಷಣ ಕೊಡಿಸುತ್ತಿದ್ದಳು. ಅವನು ದೊಡ್ಡವನು ಆಗಲಿ, ಬೆಳೆಯಲಿ, ದುಡಿದು ಬದುಕು ಕಟ್ಟಿಕೊಳ್ಳಲಿ ಎಂಬ ಕನಸು ಕಣ್ಣಲ್ಲಿ ಇಟ್ಟುಕೊಂಡಿದ್ದಳು. ಅರ್ಜುನ ಶಿಕ್ಷಣ ಮುಗಿಸಿ ಕೆಲಸಕ್ಕೆ ಸೇರಿದ. ನಗರಕ್ಕೆ ಹೋಗಿ ಬ್ಯುಸಿ ಜೀವನದಲ್ಲಿ ತೊಡಗಿದ. ತಾಯಿಯ ಕರೆಗಳಿಗೆ ಅವನು ಹೊತ್ತುಕೊಳ್ಳದೆ ಹೋಗಿದ. ಒಂದು ದಿನ ಅಮ್ಮ ಹಠಾತ್ ಅಸ್ವಸ್ಥಳಾಗಿ ಆಸ್ಪತ್ರೆಗೆ ಸೇರಬೇಕಾಯಿತು. ಹಣದ ಕೊರತೆಯಲ್ಲಿ ಗಡಿಬಿಡಿಯಾದರೂ ಅವಳು ತನ್ನ ಮಗನಿಗೆ ತೊಂದರೆ ಕೊಡದೆ ಗೆಳೆಯರ ನೆರವಿನಿಂದ ಚಿಕಿತ್ಸೆ ಪಡೆದುಕೊಂಡಳು. ಅವನು ತಿಂಗಳುಗಳ ನಂತರ ಊರಿಗೆ ಬಂದು ತಾಯಿಯನ್ನು ನೋಡಿದ. ಅಮ್ಮನ ಕೈ ಹತ್ತಿಕೊಂಡಾಗ ಅವಳು ನಿಧಾನವಾಗಿ ನಗುತ್ತಾ ಹೇಳಿದಳು, ನಾನು ಜೀವನದಲ್ಲಿ ದೊಡ್ಡದೇನೂ ಇಲ್ಲ ಕೇಳೋಕೆ ಬಂದಿಲ್ಲ ಅಷ್ಟೇ. ನೀನು ಚೆನ್ನಾಗಿರುವೆ ಅಂತ ಗೊತ್ತಾದ್ರೆ ಸಾಕು. ಅರ್ಜುನನ ಕಣ್ಣು ನೀರಾಯಿತು. ಅವನ ಯಶಸ್ಸಿನ ಹಿಂದೆ ತಾಯಿಯ ಬಡತನ, ತ್ಯಾಗ ಮತ್ತು ಅಮಿತ ಪ್ರೀತಿ ಇತ್ತು. ಆ ಕ್ಷಣದಿಂದ ಅವನು ತಾಯಿಗೆ ವಾಪಸ್ ತನ್ನ ಸಮಯ ಕೊಡುವ ನಿರ್ಧಾರ ಮಾಡಿಕೊಂಡ.